ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ದಂಪತಿಗಳಿಗೆ ಆತಂಕ ಹೆಚ್ಚಾಗ್ತಾ ಇತ್ತು. ಮದುವೆಯಾಗಿ 10 ವರ್ಷಗಳೇ ಕಳೆದಿವೆ, ಆದರೆ ಮಕ್ಕಳಾಗಿಲ್ಲ. ಎಂತೆಂಥ ವೈದ್ಯರನ್ನು ಕಂಡದ್ದಾಯಿತು, ಅವರು ನೀಡಿದ ಮಾತ್ರೆಗಳು ಔಷಧಿಗಳನ್ನು ಸೇವಿಸಿದ್ದಾಯಿತು. ಇವರಲ್ಲಿದ್ದ ಹಣ ಕೊಂಚ ಕಡಿಮೆ ಆಯಿತೇ ವಿನಃ ಫಲ ಮಾತ್ರ ದೊರೆಯಲಿಲ್ಲ. ಯಾರೋ ಹೇಳಿದ್ರು, ನಿಮಗೆ ಗ್ರಹಗತಿ ಚೆನ್ನಾಗಿಲ್ಲ, ಆದ್ದರಿಂದ ಕೆಲವು ವ್ರತಗಳನ್ನು ಮಾಡಿದರೆ ಸರಿಯಾಗ್ತದೆ ಅಂತ. ಅದನ್ನೂ ಮಾಡಿದ್ದಾಯಿತು. ಪ್ರಯೋಜನವೇ ಆಗಲಿಲ್ಲ. ಮತ್ತೆ ಕೆಲವರು ಹಿತೈಷಿಗಳು ಇವರಿಗೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡಲಿಕ್ಕೆ ಹೇಳಿದರು. ಅದರಂತೆ ದಂಪತಿಗಳಿಬ್ಬರು ತಮ್ಮ ತಮಗೆ ತಿಳಿದಂತಹ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬಂದರು. ಆದರೂ ಭಗವಂತನ ಕೃಪೆಯಾಗಲಿಲ್ಲ ಅನ್ನಿಸ್ತು. ಇಬ್ಬರು ತುಂಬ ನಿರಾಶರಾದರು. ತಮಗೆ ಮಕ್ಕಳ ಭಾಗ್ಯವಿಲ್ಲ ಅಂತ ಹೇಳಿ ಸುಮ್ಮನಾದರು. ಆದರೆ ಅವರಿಗೊಂದು ಆಶಾಕಿರಣ ಮೂಡಿ ಬಂತು. ದೆಹಲಿಯಿಂದ ಬಂದ ಹಿರಿಯರೊಬ್ಬರು ಮತ್ತೊಬ್ಬ ವೈದ್ಯರ ಹೆಸರು ಹೇಳಿ ಅವರನ್ನು ಕಂಡು ಚಿಕಿತ್ಸೆ ಪಡೆದರೆ ಲಾಭ ಖಂಡಿತ ಅಂತ ಹೇಳಿ ಒತ್ತಾಯಿಸಿದರು. ಗಂಡ ಹೆಂಡತಿ ಇಬ್ಬರು ವೈದ್ಯರನ್ನ ಕಂಡರು. ಅವರು ಈವರೆಗೆ ಬೇರೆ ಬೇರೆ ವೈದ್ಯರು ಹೇಳಿದ್ದ ಔಷಧಿ ಚಿಕಿತ್ಸೆಗಳ ವರದಿಯನ್ನು ಕೂಲಂಕುಷವಾಗಿ ನೋಡಿದ್ರು. ನಂತರ ಆ ಮಹಿಳೆಯ ಕೈ ಹಿಡಿದು ನಾಡಿ ಬಡಿತವನ್ನು ನೋಡಿ ಹೇಳಿದರು, ನಾನು ಎಲ್ಲವನ್ನ ಗಮನಿಸಿದ್ದೀನಿ. ನಿಮ್ಮ ಬಂಜೆತನಕ್ಕೆ ನಾನು ಯಾವ ಚಿಕಿತ್ಸೆಯನ್ನು ನೀಡಲಾರೆ. ನೀಡಿದ್ರೂ ಕೂಡ ಅದು ಪ್ರಯೋಜನ ಇಲ್ಲ. ಹಾಗಾದರೆ ನಮಗೆ ಮಕ್ಕಳೇ ಆಗೋದಿಲ್ವೇ? ಗಾಬರಿಯಿಂದ ಕೇಳಿದ್ಲು ಆಕೆ. ಹಾಗೇನಿಲ್ಲಮ್ಮ, ಆದರೆ ಅದಕ್ಕಿಂತ ಘೋರವಾದ ಪ್ರಸಂಗ ಒಂದಿದೆ. ನಿಮ್ಮ ನಾಡಿ ನೋಡಿದಾಗ ತಿಳಿತು, ನೀವು ಬಹಳ ಹೆಚ್ಚೆಂದರೆ ಇನ್ನು 45 ದಿನ ಮಾತ್ರ ಬದುಕಬಹುದು, ಅದರ ಮೇಲೆ ಸಾಧ್ಯವೇ ಇಲ್ಲ. ಹಾಗಿದ್ದಾಗ ಬೇರೆ ಚಿಕಿತ್ಸೆ ಏಕೆ ಬೇಕು ಅಂದರು. ಅಯ್ಯೋ ಅಂತ ಹೇಳಿ ಆ ಮಹಿಳೆ ಕೂತಲ್ಲೇ ಕುಸಿದು ಬಿದ್ಲು. ಗಂಡ ಗಾಬರಿಯಾಗಿ ಆಕೆಯನ್ನು ಹಿಡಿದುಕೊಂಡ. ಬಹಳ ದುಃಖದಿಂದ ಇಬ್ಬರು ಹೊರಗೆ ನಡೆದರು. ಆ ಮಹಿಳೆಗೆ ಎಂಥ ಆಘಾತವಾಗಿತ್ತಂದರೆ ತನಗೆ ಮಕ್ಕಳಾಗಿಲ್ಲ ಎಂಬ ಚಿಂತೆ ಮರೆಯಾಗಿ ಸಾವಿನ ಚಿಂತೆ ದೊಡ್ಡದಾಗಿ ನಿಂತು. ಕ್ಷಣ ಕ್ಷಣಕ್ಕೂ ಸಾವು ಮುಂದೆ ಬಂದು ನಿಂತಂತೆ ಅನ್ನಿಸ್ತಾ ಇತ್ತು. ಊಟ ಬೇಡ ಆಯಿತು, ನಿದ್ರೆ ಬರದಾಯಿತು. ದಿನ ಉರುಳಿದಂತೆ ಭಯ ಹೆಚ್ಚಾಯಿತು. 40 ದಿನಗಳು ಮುಗೀತು. ಆಕೆ ಈಗ ಗುರುತೇ ಸಿಗದಷ್ಟು ಸೊರಗಿ ಹೋಗಿಬಿಟ್ಟಿದ್ದಾಳೆ. 45ನೇ ದಿನವೂ ಬಂದು ಹೋಯಿತು. ಸಾವು ಬರಲಿಲ್ಲ. ಮಾರನೇ ದಿನ ಗಂಡ ಹೆಂಡತಿಯನ್ನು ಕರೆದುಕೊಂಡು ವೈದ್ಯರ ಬಳಿಗೆ ಹೋಗಿ ವಿಚಾರಿಸಿದ. ಆಗ ವೈದ್ಯರು ಹೇಳಿದರು, ನನಗೆ ಗೊತ್ತಿತ್ತು ನಿಮ್ಮ ಹೆಂಡತಿಗೆ ಯಾವ ರೋಗವೂ ಇಲ್ಲ, ಆಕೆ ಇಷ್ಟು ಬೇಗ ಸಾಯುವುದೂ ಇಲ್ಲ. ಹಾಗಾದರೆ ಯಾಕೆ ಸುಳ್ಳು ಹೇಳಿ ಗಾಬರಿಯನ್ನುಂಟು ಮಾಡಿದ್ರಿ ಅಂತ ಗಂಡ ಕೋಪದಿಂದ ಕೇಳ್ದ.
ಇಲ್ಲಪ್ಪ, ನಿಮ್ಮನ್ನು ಗಾಬರಿ ಮಾಡುವ ಇಚ್ಛೆ ನನಗಿರಲಿಲ್ಲ. ಆಕೆಗೆ ಹಿಂದೆ ಅನೇಕ ವೈದ್ಯರು ನೀಡಿದ್ದ ಚಿಕಿತ್ಸೆಯನ್ನು ಗಮನಿಸಿದೆ. ನಿಮ್ಮ ಹೆಂಡತಿಯ ತೂಕ ಹೆಚ್ಚು, ಆಕೆ ಈ ಬೊಜ್ಜು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆಕೆ ಸಾಕಷ್ಟು ತೂಕ ಕಳೆದುಕೊಳ್ಳದ ಹೊರತು ತಾಯಿಯಾಗಲಿಕ್ಕೆ ಕಷ್ಟ ಆಗ್ತಿತ್ತು. ಸಾವಿನ ಹೆದರಿಕೆಯಿಂದ ಆಕೆ ತನ್ನ ತೂಕವನ್ನು ಕಡಿಮೆ ಮಾಡಿಕೊಂಡಿದ್ದಾಳೆ. ಹಿಂದೆ ಅನೇಕ ಬಾರಿ ವೈದ್ಯರು ಹೇಳಿದ್ರೂ ತೂಕ ಕಡಿಮೆ ಮಾಡೋದು ಆಕೆಯಿಂದ ಸಾಧ್ಯವಾಗಿರಲಿಲ್ಲ. ಈಗ ಆಕೆಯ ತೂಕ ಸರಿಯಾಗಿದೆ. ಆಕೆ ಗರ್ಭಿಣಿಯಾಗುವ ಅವಕಾಶಗಳು ಕೂಡ ಹೆಚ್ಚು ಅಂತ ಹೇಳಿ ಅಂದರು ವೈದ್ಯರು. ಮುಂದೆ ಆಕೆಗೆ ಇಬ್ಬರು ಮಕ್ಕಳಾದ್ವಂತೆ. ಮಾತಿನಿಂದ ಆಗದ ಕೆಲಸ ಕೆಲವೊಮ್ಮೆ ಭೀತಿಯಿಂದ ಆಗಬಹುದು. ಬಹುಶಃ ಅದಕ್ಕೆಂತಲೇ ಹಿರಿಯರು ಪಾಪ ಪುಣ್ಯ ಸ್ವರ್ಗ ನರಕಗಳ ಕಲ್ಪನೆಯನ್ನು ತುಂಬಿರಬೇಕು. ನರಕದ ಭಯದಿಂದಲಾದರೂ ಮನುಷ್ಯ ತನ್ನ ಜೀವನವನ್ನು ನರಕ ಮಾಡಿಕೊಳ್ಳದೆ ಸರಿಯಾದ ಮಾರ್ಗದಲ್ಲಿ ನಡೆದಾನು ಅಂತ. ಬಹುಶಃ ಈ ಕತೆ ನಿಮಗೆ ಮೆಚ್ಚುಗೆಯಾಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.